ಎಲ್ರಿಗೂ ಶರಣು ಶರಣಾರ್ಥಿಗಳು. ವಿಶ್ವಮಾನ್ಯ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಒಂದು ಸಾವಿರದ ನಲವತ್ತಾರನೆಯ ಜಾತ್ರಾ ಮಹೋತ್ಸವದ ಕುರಿತು ಒಂದು ಸಣ್ಣ ವರದಿ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲಿದ್ದೇನೆ.
ವಿಶ್ವಮಾನ್ಯ ಆದ್ಯ ವಚನಕಾರ, ವೈಚಾರಿಕತೆಯ ವಚನಕಾರ ಶ್ರೀ ದೇವರ ದಾಸಿಮಯ್ಯನವರ ಒಂದು ಸಾವಿರದ ನಲವತ್ತಾರನೇ ಜಯಂತ್ಯೋತ್ಸವದ ಜಾತ್ರೆಗೆ ಚಾಲನೆ. ಶ್ರೀ ದೇವರ ದಾಸಿಮಯ್ಯನವರ ಅಭಿಷೇಕದೊಂದಿಗೆ ಆರಂಭ, ನಂತರ ಪ್ರಸಾದದ ವ್ಯವಸ್ಥೆ ಸಿದ್ಧಪಡಿಸಲಾಗಿತ್ತು. ಕಮಲಾಪುರದ ಸಕಲ ಸದ್ಭಕ್ತರಿಗೆ ಭಕ್ತಿಯ ಪ್ರಸಾದದ ವಿತರಣೆ, ಹಲವಾರು ಭಕ್ತಾದಿಗಳಿಂದ ಪ್ರಸಾದದ ಸ್ವೀಕಾರ ಮಾಡಲಾಯಿತು. ಸಂಜೆಗೆ ಅದ್ದೂರಿ ಪಲ್ಲಕ್ಕಿಯ ಮೆರವಣಿಗೆ ಸಾಗುತ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಭಕ್ತರ ಜೈಘೋಷಗಳೊಂದಿಗೆ ಝೇಂಕಾರ ಹಾಕಲಾಯಿತು. ಮೆರವಣಿಗೆಯಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೆರಗನ್ನ ಹೆಚ್ಚಿಸಿದವು. ಜಾನಪದದ ಒಂದು ಪ್ರಕಾರವಾದ ಕೋಲಾಟವನ್ನು ಮಹಿಳಾ ಮಾತೆಯರಿಂದ ವಿಶೇಷ ಮತ್ತು ವಿಭಿನ್ನವಾಗಿ ನಡೆಸಿಕೊಡಲಾಯಿತು. ಇದು ಪಲ್ಲಕ್ಕಿಯ ಉತ್ಸವಕ್ಕೆ ಜೀವಕಳೆ ತುಂಬಿತು. ನಂತರ ಹಳ್ಳಿಗಳ ವಿಶೇಷ ಕುಣಿತ, ಅದುವೇ ಡೊಳ್ಳು ಕುಣಿತದ ತನ್ ತಂಡದಿಂದ ವಿಶೇಷ ನೃತ್ಯ ಪ್ರದರ್ಶನದೊಂದಿಗೆ ಸಂಭ್ರಮ ಮುಗಿಲು ಮುಟ್ಟಿತು. ಸಿಡಿಮದ್ದುಗಳ ಸದ್ದಿನ ಝೇಂಕಾರ ಆಕಾಶದಲ್ಲಿ ನಕ್ಷತ್ರಗಳ ಚಿತ್ತಾರವನ್ನು ಮೂಡಿಸಿತು. ಇವುಗಳ ಜೊತೆಗೆ ಹರ್ಷೋಲ್ಲಾಸದೊಂದಿಗೆ ಹಲಗೆ ತಂಡದಿಂದ ವಿಶೇಷ ಪ್ರದರ್ಶನ ಜರುಗಿತು. ಎಲ್ಲಕ್ಕಿಂತಲೂ ವಿಶೇಷವೆಂದರೆ ದೇವರಿಗೆ ಅತ್ಯಂತ ಪ್ರಿಯವಾದ ಭಜನೆ, ಭಜನಾ ತಂಡದವರು ಭಕ್ತಿಪೂರ್ವಕ ಗಾಯನ. ಈ ಗಾಯನಕ್ಕೆ ಸಮಸ್ತ ಭಕ್ತರು ತಲೆದೂಗಿದರು. ವಿವಿಧ ಪ್ರಕಾರದ ವೇಷದ ಪಾತ್ರಧಾರಿಗಳು ಮಕ್ಕಳಿಗೆ ಮನರಂಜನೆಯನ್ನು ನೀಡಿದರು. ವಿಶೇಷವಾಗಿ ವಚನಗಳ ಗ್ರಂಥವನ್ನು ಹೊತ್ತ ಆನೆ, ಅದರೊಂದಿಗೆ ಅಂದ ಮತ್ತು ಚಂದದ ದಾಸಿಮಯ್ಯ ದುಗ್ಗಳೆಯ ವೇಷ ಹೊತ್ತ ಮುದ್ದು ಮಕ್ಕಳು ಜಾತ್ರೆಗೆ ವಿಶೇಷ ಮೆರುಗನ್ನು ತಂದರು. ಅತ್ಯಂತ ಸಂತೋಷದಾಯಕವಾಗಿ ಸೇವಾ ಸಮಿತಿಯ ಎಲ್ಲ ಸದಸ್ಯರು ನಮ್ಮ ಊರಿನ ಹೆಮ್ಮೆಯ ಬ್ಯಾಂಡ್ ವಾದನಕ್ಕೆ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ ಎಲ್ಲರಿಗೂ ತುಂಬ ಖುಷಿಯಾಯಿತು. ನಂತರ ಭಕ್ತರ ಸಮ್ಮುಖದಲ್ಲಿ ಎಲ್ಲ ಭಕ್ತರು ಭಾಗಿಯಾಗಿ ಪಲ್ಲಕ್ಕಿಯನ್ನು ಪ್ರದಕ್ಷಿಣೆ ಮಾಡುತ್ತಾ ಓಂ ಪರ ಶಂಕರ ಪರ ಎನ್ನುತ್ತಾ ದಾಸಿಮಯ್ಯನವರ ಆರಾಧ್ಯ ದೈವ ಶಿವನನ್ನು ನೆನೆಯುತ್ತಾ ಶ್ರೀ ದೇವರ ದಾಸಿಮಯ್ಯನವರ ಜೈಕಾರ ಹಾಕುತ್ತಾ ಸಾಗಿದರು.
ಅತಿ ಮುಖ್ಯವಾಗಿ ದಿವ್ಯ ಮತ್ತು ಭವ್ಯ ರಥೋತ್ಸವ. ತೇರು ಅದರ ವೈಭವವೇ ಜೋರಾಗಿತ್ತು. ಎಲ್ಲ ಪರಮ ಭಕ್ತರು ಜೈಘೋಷ ಕೂಗುತ್ತಾ ತೇರನ್ನು ಜೋರಾಗಿ ಎಳೆಯುತ್ತಾ ಅಗ್ನಿ ಪ್ರವೇಶ ಮಾಡಿದರು. ಶ್ರೀ ದೇವರ ದಾಸಿಮಯ್ಯನವರ ಚರಣ ಕಮಲಗಳಿಗೆ ಅರ್ಪಿಸಿದರು. ಕೊನೆಯದಾಗಿ ಎಲ್ಲ ಭಕ್ತರು ಎಂಟು ದಿನಗಳಲ್ಲಿ ಹಲವಾರು ವಿಶೇಷ ಮತ್ತು ವಿಶಿಷ್ಟ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಸಾರ್ಥಕ ಕ್ಷಣಗಳಲ್ಲಿ ಕಮಲಾಪುರದ ಸಮಸ್ತ ಭಕ್ತರು ಪುನೀತರಾದರು. ಶ್ರೀ ದೇವರ ದಾಸಿಮಯ್ಯ ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ, ವಿಶೇಷವಾಗಿ ಕಮಲಾಪುರದ ಎಲ್ಲ ಭಕ್ತರಿಗೆ ಹೃದಯ.